Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಚಿನ್ನದ ವಿಷಯದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅಂದರೆ ಚಿನ್ನದ ಬೆಲೆಯ ಇಳಿಕೆಯ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಪ್ರತಿ ಗ್ರಾಮ್ ಚಿನ್ನಕ್ಕೆ ಎಷ್ಟಾಗತ್ತೆ, 10 ಗ್ರಾಮ್ ಚಿನ್ನವನ್ನು ತಗೊಂಡ್ರೆ ನಿಮಗೆ ಎಷ್ಟು ಅಮೌಂಟ್ ಆಗತ್ತೆ, ಹಾಗೆ ಬೆಳ್ಳಿಯ ದರ ಏನಿದೆ ಅನ್ನೋದನ್ನ ಇವತ್ತಿನ ದಿನದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾಕೆ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, gold ಜ್ಯುವೆಲರಿಗಳನ್ನ ತೋರಿಸ್ತೀರಾ, ಅದು ಎಷ್ಟು ಗ್ರಾಮ್ ಇದೆ, ಎಷ್ಟು ಪ್ರೈಸ್ ಆಗತ್ತೆ, ಹಾಗೆ ಯಾವ ರೀತಿಯಾಗಿ ಇದನ್ನ ಕ್ಯಾಲ್ಕುಲೇಷನ್ ಮಾಡ್ತಾರೆ ಅನ್ನೋದನ್ನು ಕೂಡ ಕೇಳ್ತಾ ಇದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಲೈಟ್ ವೆಯ್ಟ್ longhara ಆಗಿರ್ಬೋದು, ಜೊತೆಗೆ ಇಯರಿಂಗ್ಸ್ ಆಗಿರ್ಬೋದು, ಜೊತೆಗೆ ಮಾಂಗಲ್ಯ ಚೈನ್ಗಳನ್ನ, necklace ಗಳನ್ನ, gold ಜ್ಯುವೆಲರಿಗಳನ್ನ, ಅಂದ್ರೆ 916 ಜ್ಯುವೆಲರಿಗಳನ್ನ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡಿ. ಚಿನ್ನದ ದರದಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಆಗಿದೆ ಅಂತಾನೆ ಹೇಳ್ಬೋದು. ಈಗ ಇನ್ನು ಅಕ್ಷಯ ತೃತೀಯ ಮುಗ್ದೋಯ್ತು. ಸೊ ಸ್ವಲ್ಪ ಮಟ್ಟಿಗೆ ಚಿನ್ನದ ದರ ಇಳಿಕೆ ಆಗಿದೆ. ಎಷ್ಟೇ ಇಳಿಕೆ ಆಗಲಿ, ಎಷ್ಟೇ ಏರಾಗ್ಲಿ, ಸೊ ಚಿನ್ನವನ್ನ ಎಲ್ಲರೂ ಕೂಡ ತಗೊಂಡೇ ತಗೊಂತೀವಿ. ಯಾಕಂದ್ರೆ ಚಿನ್ನ ಅಂದ್ರೆ ಎಲ್ಲರಿಗೂ ಕೂಡ ಇಷ್ಟನೇ. ಅದರಲ್ಲಿ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಎಲ್ಲರಿಗೂ ಕೂಡ ಚಿನ್ನ ಅಂದ್ರೆ ಇಷ್ಟ ಆಗ್ಬೋದು. ಅದರಲ್ಲೂ ಸ್ವಲ್ಪ ಮಹಿಳೆಯರಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೊ ಚಿನ್ನ ಇದ್ರನ್ನೇ ಒಂಥರ ಲಕ್ಕು, ಆ ಜೊತೆಗೆ ಒಂಥರ ನೋಡ್ಲಿಕ್ಕೆ ಒಂಥರ ಚೆನ್ನಾಗಿರತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇಲ್ಲಿ ನಾನು ನಿಮಗೆ ಇವತ್ತು ಲೈಟ್ ವೆಯ್ಟ್ ಜ್ಯುವೆಲರಿಗಳನ್ನು ತಿಳಿಸ್ಕೊಡ್ತೀನಿ. ಹಾಗೆ ಪ್ರತಿ ಗ್ರಾಮಿಗೆ ಎಷ್ಟು ಬೆಲೆ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ತುಂಬಾ ಜನಕ್ಕೆ ವಿಡಿಯೋದಲ್ಲಿ ಗೊತ್ತಿರೋದಿಲ್ಲ ಕೆಲವೊಂದಿಷ್ಟು ಮಾಹಿತಿಗಳು. ಹಾಗೆ ಪ್ರತಿಯೊಂದು ವಿಡಿಯೋನ ಶೇರ್ ಮಾಡಿ. ಸೊ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಸಾಧ್ಯವಾದಷ್ಟು ಮಟ್ಟಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ಇವತ್ತು ಚಿನ್ನದ ರೇಟ್ ಏನಿದೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಇವತ್ತು 22 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆ ಬಂದ್ಬಿಟ್ಟು 6,785 ರೂಪಾಯಿ ಇದೆ. ಸೊ ಅಂದ್ರೆ ಇವತ್ತಿನ ರೇಟ್ ನಾನು ನಿಮ್ಗೆ ಹೇಳ್ತಾ ಇರೋದು 16ನೇ ತಾರೀಕಿಂದು 6,785 ರೂಪಾಯಿ ಇದೆ ಸ್ನೇಹಿತರೆ. ಜೊತೆಗೆ 24 ಕ್ಯಾರೆಟ್ ನಿಮಗೆ gold ಬೇಕು ಅಂದ್ರೆ 7,402 ರೂಪಾಯಿ ಇದೆ ಸ್ನೇಹಿತರೆ. ಸೊ 24 ಕ್ಯಾರೆಟ್ ಇಂದು ಬಂದ್ಬಿಟ್ಟು 6,785 ರೂಪಾಯಿ ಇದೆ. ಹಾಗೆ ನಿಮಗೆ 24 ಕ್ಯಾರೆಟ್ ಚಿನ್ನ ಬೇಕು ಅಂದ್ರೆ ಸೊ 7,402 ರೂಪಾಯಿ ಇದೆ. ಇಷ್ಟು ನಿಮಗೆ ನೋಡ್ಬೋದು. 24 ಮತ್ತೆ 24 ಕ್ಯಾರೆಟ್ ನಿಮಗೆ ಎರಡು ಕೂಡ ನಾನು ಇಲ್ಲಿ ಚಿನ್ನದ ಬೆಲೆಯನ್ನ ಹೇಳಿದೀನಿ, ಎಷ್ಟೆಷ್ಟು ಇವತ್ತಿನ ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಮತ್ತೆ ಇವತ್ತಿನ ಪ್ರೈಸ್ ಏನಿರುತ್ತೋ ಅದನ್ನ ಬಿಟ್ಟು ನೀವು ನಾಳೆ ಹೋಗಿ ಏನಾದ್ರು ಕೇಳಿದ್ರೆ ಅಲ್ಲಿ ಡೇಟ್ ನಿಮ್ಗೆ ನೋಡ್ಬೋದು. ಚಿನ್ನದ ಬೆಲೆ ಅಂತೂ so day by day variation ಆಗ್ತಾ ಇರತ್ತೆ. ಕೆಲವೊಂದ್ಸರಿ ಷೇರು ಮಾರುಕಟ್ಟೆ ಯಾವ ಥರ ಇರುತ್ತೆ ಆ ಥರ ಚೇಂಜಸ್ ಆಗ್ತಾನೆ ಇರುತ್ತೆ. ಪ್ರೆಸೆಂಟಾಗಿ ಒಂದೇ ರೇಟ್ ಅಂತ ಇರೋದು ತುಂಬಾನೇ ಕಮ್ಮಿ ಅಂತಲೇ ಹೇಳ್ಬೋದು. ಅವಾಗೆಲ್ಲ ತುಂಬ ಕಮ್ಮಿ ಇತ್ತು ಚಿನ್ನದ ರೇಟು, ಬಟ್ ಅವಾಗ ಜನ ತುಂಬ ಕಮ್ಮಿ ಇದ್ರು ಅಂತಲೇ ಹೇಳ್ಬೋದು ಚಿನ್ನವನ್ನು ಈಗಿನ ಕಂಪೇರ್ ಮಾಡಿದ್ರೆ ಪರ್ಚೇಸ್ ಮಾಡೋರು. ಬಟ್ ಈಗ ಪ್ರತಿಯೊಬ್ಬರು ಕೂಡ ಚಿನ್ನವನ್ನು ಪರ್ಚೇಸ್ ಮಾಡ್ತೀವಿ. ಇದರಲ್ಲೂ ಕೂಡ ಫಂಕ್ಷನ್ಗಳಿರೋದ್ರಿಂದ ಮದುವೆ ಫಂಕ್ಷನ್ಗಳು, ಹಾಗೆ ನಾಮಕರಣ, ಜೊತೆಗೆ ನೀವು ಬಂದು ನೋಡ್ಬೋದು ಮನೆ ಗೃಹ ಪ್ರವೇಶ, ಸೊ ಬೇರೆ ಬೇರೆ ಎಲ್ಲ ಫಂಕ್ಷನ್ಗಳಿಗೂ ಮದುವೆ ಆಗೋರಂದ್ರೆ ಚಿನ್ನವನ್ನು ಪರ್ಚೇಸ್ ಮಾಡ್ತೀವಿ. ಅಥವಾ ಮನೇಲಿರೋರು ಕೂಡ ಸ್ವಲ್ಪ ಮಟ್ಟಿಗೆ ಚಿನ್ನವನ್ನು ತಗೊಂಡೇ ತಗೊಂತೀವಿ. ಚಿನ್ನ ಆಗಲಿ ಬೆಳ್ಳಿ ಆಗಲಿ ಎಲ್ಲದನ್ನು ಕೂಡ ಪರ್ಚೇಸ್ ಮಾಡ್ತೀವಿ. ಹಾಗೆ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಚಿನ್ನ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ದೊಡ್ಡ ಪ್ರಮಾಣದಲ್ಲಿ ತಗೊಂಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಚಿಕ್ಕ ಪ್ರಮಾಣದಲ್ಲಿ ಎಲ್ಲರೂ ಕೂಡ ಚಿನ್ನವನ್ನ ಪರ್ಚೇಸ್ ಮಾಡ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ನಾವು ನೋಡೋದಾದ್ರೆ ಈಗ ಸ್ನೇಹಿತರೆ, ಸೊ ಇಷ್ಟು ಇವತ್ತಿನ ರೇಟ್ ಏನಿದೆ, ಹಾಗೇನೆ ಸೊ ಎಷ್ಟು ನಿಮಗೆ ಅನ್ನೋದು ನಾನು ಇವಾಗ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟೆ ಅಲ್ವಾ. ಸೊ ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈಗ ನೋಡ್ಬೋದು ಇವತ್ತು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಸೊ ಇವತ್ತು 10 ಗ್ರಾಮಿಗೆ ನೀವೇನಾದ್ರು ಚಿನ್ನವನ್ನು ತಗೊಳಕ್ ಹೋದ್ರೆ, ಸೊ 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಮಿಗೆ 66,750 ರೂಪಾಯಿ ಆಗುತ್ತೆ. 22 ಕ್ಯಾರೆಟಿನ ಚಿನ್ನದ ಬೆಲೆ 10 ಗ್ರಾಮಿಗೆ 66,750 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಹಾಗೆ 24 ಕ್ಯಾರೆಟ್ ಚಿನ್ನವನ್ನ ನೀವೇನಾದ್ರು ತಗೊಳ್ಬೇಕು ಅಂದ್ರೆ 72,820 ರೂಪಾಯಿ ಆಗುತ್ತೆ. ಅಂದ್ರೆ 24 ಕ್ಯಾರೆಟಿಗೆ ಮತ್ತೆ 22 ಕ್ಯಾರೆಟಿಗೆ ನಿಮಗೆ ನಾನು ಆಲ್ರೆಡಿ ತಿಳಿಸ್ಕೊಟ್ಟೆ ಗ್ರಾಮಿಗೆ ಎಷ್ಟೆಷ್ಟು ಅಂತ. ಬಟ್ ಇಲ್ಲಿ 10 ಗ್ರಾಮಿಗೆ ನಾನು ಹೇಳ್ತಾ ಇರುವಂಥದ್ದು 10 ಗ್ರಾಮಿಗೆ 22 ಕ್ಯಾರೆಟ್ ಚಿನ್ನದ ಬೆಲೆ 66,750 ರೂಪಾಯಿ ಆಗುತ್ತೆ. 24 ಕ್ಯಾರೆಟ್ ಬಂದ್ಬಿಟ್ಟು ನಿಮಗೆ 72,820 ರೂಪಾಯಿ ಆಗುತ್ತೆ 24 ಕ್ಯಾರೆಟ್ ಚಿನ್ನ ಬೆಲೆ. ಹಾಗೆ ಇಲ್ಲಿ ನೀವೇನಾದ್ರು ಬೆಳ್ಳಿಯನ್ನ ಪರ್ಚೇಸ್ ಬೇಕಂದ್ರೆ ಸೊ 100 ಗ್ರಾಮ್ ಬೆಳ್ಳಿ ಬೆಲೆ ಬಂದ್ಬಿಟ್ಟು 8,720 ರೂಪಾಯಿ ಆಗುತ್ತೆ. ಈಗ ಬೆಳ್ಳಿಯನ್ನ ತಗೊಳೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಫಂಕ್ಷನ್ಗಳಿಗೆ, ಹಾಗೆ ನೀವು ನೋಡ್ಬೋದು ಗಿಫ್ಟ್ ಕೊಡ್ಲಿಕ್ಕೆ ಅಥವಾ ಮನೆಯಲ್ಲಿ ಪೂಜೆ ಎಲ್ಲ ಮಾಡೋದಕ್ಕೆ ಬೆಳ್ಳಿ ಸಾಮಾನು ಕೂಡ ತುಂಬಾನೇ ಇಂಪಾರ್ಟೆಂಟು. ಇಲ್ಲಿ ಗ್ರಾಮಿಗೆ ಬೆಳ್ಳಿ ರೇಟ್ ಬಂದ್ಬಿಟ್ಟು ಸೊ 8,720 ರೂಪಾಯಿ ಇದೆ ಸ್ನೇಹಿತರೆ. ಇದು ಬೆಳ್ಳಿ ಮತ್ತೆ ಚಿನ್ನದ ರೇಟ್ಗಳು. ಜೊತೆಗೆ 10 ಗ್ರಾಮಿಗೆ 22 ಕ್ಯಾರೆಟ್ ತಗೊಂಡ್ರೆ ಎಷ್ಟಾಗತ್ತೆ, 24 ಕ್ಯಾರೆಟ್ ತಗೊಂಡ್ರೆ ಎಷ್ಟಾಗತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಕೆಲವೊಂದು ಊರುಗಳಲ್ಲಿ ಕೆಲವೊಂದು ರೀತಿ ರೇಟ್ಗಳಿದೆ. ಇವಾಗ ಬೆಂಗಳೂರಲ್ಲಿ ನೋಡೋದಾದ್ರೆ ನೀವು ಸೊ 22 ಕ್ಯಾರೆಟ್ ಚಿನ್ನದ ಬೆಲೆ 66,750 ರೂಪಾಯಿ ಇದೆ. ಹಾಗೆ ನೀವು ಚೆನ್ನೈಯಲ್ಲಿ ಇದ್ರೆ ಸೊ 66,900 ರೂಪಾಯಿ ಇದೆ. ಹಾಗೆ ಮುಂಬೈಯಲ್ಲಿ 66,750 ರೂಪಾಯಿ ಇದೆ. ಸೊ ಕೆಲವೊಂದು ದೇಶಗಳಲ್ಲಿ ನೀವು ನೋಡ್ಬೋದು ಬೇರೆ ಬೇರೆ ಕಡೆಯಲ್ಲಿ ಸ್ಟೇಟಲ್ಲಿ ಬೇರೆ ಬೇರೆ ತರ ರೇಟ್ಗಳಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಬೆಳ್ಳಿ ಬೆಲೆ ಬಂದ್ಬಿಟ್ಟು ಬೆಂಗಳೂರಲ್ಲಿರೋರಿಗೆ 8,600 ರೂಪಾಯಿ ಇದೆ ಸ್ನೇಹಿತರೆ. ಪ್ರತಿ ಏನು 100 ಗ್ರಾಮಿಗೆ 8,600 ರೂಪಾಯಿ ಇದೆ. ನಿಮ್ಗೆ ಏನು ತಿಳಿಸ್ಕೊಟ್ಟೆ ಆ ಥರನೇ. ಸೊ ಚೆನ್ನೈಲಿ 9,070 ರೂಪಾಯಿ ಇದೆ. ಮುಂಬೈಯಲ್ಲಿ 8,720 ರೂಪಾಯಿ ಇದೆ.
ಡೆಲ್ಲಿಲಿ ಬಂದ್ಬಿಟ್ಟು 8,720 ರೂಪಾಯಿ ಇದೆ. ಈ ರೀತಿಯಾಗಿ ಸೊ ಬೆಳ್ಳಿ ರೇಟ್ ಇರುವಂಥದ್ದು. ಸೊ ಇಲ್ಲಿ ನಾನು ನಿಮಗೆ ಚಿನ್ನದ ರೇಟನ್ನು ಈಗ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ, 10 ಗ್ರಾಮಿಗೆ ಎಷ್ಟಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾನು ಕೆಲವೊಂದಿಷ್ಟು ಜ್ಯುವೆಲರಿಗಳನ್ನ ತೋರಿಸ್ತೀನಿ ಸ್ನೇಹಿತರೆ, gold ಜ್ಯುವೆಲರಿಗಳನ್ನ. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 1 ಗ್ರಾಮಿಂದ ಇರುವಂತಹ gold ಜ್ಯುವೆಲರಿಗಳನ್ನ, ಲೈಟ್ ವೇಟ್ ಜ್ಯುವೆಲರಿಗಳನ್ನ ತೋರಿಸ್ತೀನಿ. ಅದರ ಜೊತೆಗೆ ಮಾಂಗಲ್ಯ ಚೈನ್ಗಳನ್ನು, ಲೈಟ್ ವೇಟ್ ಜ್ಯುವೆಲರಿಗಳನ್ನ ತೋರಿಸ್ತೀನಿ, ಇಯರಿಂಗ್ಸ್ ಕೂಡ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನ ನೀವೇ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಆರಾಮಾಗಿ ಜ್ಯುವೆಲರಿಯನ್ನ ಪರ್ಚೇಸ್ ಮಾಡ್ಬೋದು. ಯಾಕಂದ್ರೆ ನಾನು ಈಗ ವಿಡಿಯೋನ ಮಾಡ್ತಾ ಇರುವಂಥದ್ದು ಸೊ ತುಂಬಾ ಜನಕ್ಕೆ ಲೈಟ್ ವೇಟ್ ಜ್ಯುವೆಲರಿ ಇಷ್ಟ ಆಗುತ್ತೆ, ಅಥವಾ ಅವರ ಬಜೆಟ್ಗೆ ತಕ್ಕಂಗೆ gold ಜ್ಯುವೆಲರಿಗಳನ್ನ ತಗೊಳ್ಬೇಕು ಅಂತ ಇರ್ತಾರೆ, ನೆಕ್ಲೆಸ್ಗಳನ್ನ. ಸೊ ಆ ಥರ ನಾನು ನಿಮಗೆ ಲೈಟ್ ವೇಟ್ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ, 10 ಗ್ರಾಮ್ ಒಳಗಡೆ ಇರುವಂಥದ್ದನ್ನ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ. ಹಾಗೆ ಏನಾದರೂ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ನನ್ನ ಎಲ್ಲ ಚಾನಲ್ನಲ್ಲಿರುವಂಥ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಯಾವ ರೀತಿ ಜ್ಯುವೆಲರಿಗಳಿದೆ ಅಂತ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ ನೋಡ್ಬೋದು, ಈಗ ನಾನು ತೋರಿಸ್ತಾ ಇರುವಂತಹ necklace ಇದು ಕಾಸಿನ necklace. ಸೊ 7 ಗ್ರಾಮ್ 350 ಮಿಲಿ ಇದೆ. ನಾನು ನಿಮಗೆ 10 ಗ್ರಾಮಿಗೆ ಎಷ್ಟಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಲ್ವಾ. ಸೊ 7 ಗ್ರಾಮಿಗೆ ಎಷ್ಟಾಗತ್ತೆ ಅಂತ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಆರಾಮಾಗಿ ನೀವು ಕಡಿಮೆ ಗ್ರಾಮಲ್ಲಿ ಲೈಟ್ ವೆಯ್ಟ್ ನೆಕ್ಲೆಸ್ಗಳನ್ನು ನೋಡ್ತಾ ಇದ್ದರೆ ಡೆಫಿನೆಟ್ಲಿ ಈ ನೆಕ್ಲೆಸ್ನ ಪರ್ಚೇಸ್ ಮಾಡ್ಬೋದು. ಸೊ ಸ್ಯಾರಿಗಳ ಜೊತೆಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ಡ್ರೆಸ್ಗಳ ಜೊತೆಗೂ ಚೆನ್ನಾಗಿ ಕಾಣುತ್ತೆ. ಸೊ ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಡ್ರೆಸ್ಸು. ಹಾಗೆ ನೀವು necklace ಕೂಡ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ ಸ್ನೇಹಿತರೆ ಈ ನೆಕ್ಲೆಸ್ಗಳು. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಕರಿಮಣಿ mangalyachain. ಸೊ ಸಿಂಗಲ್ ಅಲ್ಲಿ ಕಾಣ್ತಾ ಇರುವಂಥದ್ದು ಇದು 6 ಗ್ರಾಮ್ 830 ಮಿಲಿ ಇದೆ. ನೋಡಿ, ಚಿಕ್ಕದಾಗಿರುವಂಥ ಒಂದು ತಾಳಿ ಇರುವಂಥದ್ದು. ತುಂಬ ಜನಕ್ಕೆ ಲೈಟ್ ವೆಯ್ಟ್ ಆಗಿರುವಂತಹ ಡೈಲಿ ಯೂಸ್ಗೆ ಹಾಗೆ ಜೀನ್ಸ್ಗಳ ಜೊತೆಗೆ ಫ್ಯಾನ್ಸಿ ಡ್ರೆಸ್ಗಳ ಜೊತೆಗೂ ಕೂಡ ವೇರ್ ಮಾಡಲಿಕ್ಕೆ ಇಷ್ಟಪಡುವಂಥವ್ರು ಡೆಫಿನೆಟ್ಲಿ ಇದನ್ನು ತೊಗೊಳ್ಬೋದು. ಸೊ ನೋಡಿ, ನೀವೇನಾದ್ರು ತುಂಬ ದೂರದಲ್ಲಿ ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಂತ ಅಂದರೆ ನಿಮ್ಮ ಹತ್ರ ತುಂಬ ದೊಡ್ಡದಾಗಿರುವಂಥ ಮಾಂಗಲ್ಯ ಚೈನ್ನ ಯಾರೂ ಕೂಡ ವೇರ್ ಮಾಡೋಕ್ಕಾಗಲ್ಲ. ಸೊ ತುಂಬ ಒಂದು ಭಯ ಇರುತ್ತೆ ಹೊರಗಡೆ ಊರಿಗೆ ಹೋಗ್ತಾ ಇದ್ದೀವಿ ಅಂತ. ಬಟ್ ಅಂಥವ್ರು ಡೆಫಿನೆಟ್ಲಿ ಆಗಿ ಇದನ್ನು ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಈಗಂತೂ ಮುತ್ತಿನ ಜ್ಯುವೆಲರಿ. ಸೊ ಎಷ್ಟೇ ಟ್ರೆಂಡ್ಲಿಯಲ್ಲಿರುವಂತಹ ಒಂದು ನಂಬರ್ 1 ಜ್ಯುವೆಲರಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 8 ಗ್ರಾಮ್ 910 ಮಿಲಿಯಲ್ಲಿರುವಂತಹ ಮುತ್ತಿನ ಹಾರ. 2 ಲೇಯರಲ್ಲಿ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ಪೆಂಡೆಂಟ್ ಬರಲ್ಲ. ನೀವು ಪೆಂಡೆಂಟ್ ಬೇಕು ಅಂದರೆ ಎಕ್ಸ್ಟ್ರಾ ಮಾಡಿಸ್ಕೋಬೇಕಾಗತ್ತೆ. ನೋಡಿ, ತುಂಬ ಚೆನ್ನಾಗಿದೆ 2 ಲೇಯರ್ಸಲ್ಲಿ. ಸೊ ತುಂಬಾ ಗ್ರ್ಯಾಂಡ್ ಲುಕ್ಕನ್ನು ಕೊಡುವಂತಹ ಒಂದು ಮುತ್ತಿನ ಹಾರದ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮ್ಯಾಂಗೋ ಡಿಸೈನಲ್ಲಿ ಬಂದಿರುವಂತಹ necklace. ಇದು ಕೂಡ ಲೈಟ್ ವೆಯ್ಟ್ necklace ಅಂತಲೇ ಹೇಳ್ಬೋದು. ಇಲ್ಲಿ ಕತ್ತಿಗೆ ವೇರ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಡ್ರೆಸ್ಗಳ ಜೊತೆ ಚೆನ್ನಾಗಿ ಕಾಣುತ್ತೆ, ಸ್ಯಾರಿಗಳ ಜೊತೆ ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ಅಥವಾ ನೀವು ಯಾರಿಗಾರು ಲೈಟ್ ವೆಯ್ಟ್ ಜ್ಯುವೆಲರಿಗಳಲ್ಲಿ ಗಿಫ್ಟನ್ನು ಕೊಡಬೇಕು ಅನ್ನೋರು ಡೆಫಿನೆಟ್ಲಿ ಈ ರೀತಿ ಗಿಫ್ಟನ್ನು ಕೊಡ್ಬೋದು. ನೋಡಿ ಎಷ್ಟು ಲುಕ್ಕನ್ನು ಕೊಡ್ತಾ ಇದೆ, ಹಾಗೆ ಹೆವಿಯಾಗಿ ಕಾಣುತ್ತೆ. ಸ್ಯಾರಿಗಳ ಜೊತೆಗೆ ಕೂಡ ತುಂಬಾ ಚೆನ್ನಾಗಿ ಕೂಡ ಕಾಣುತ್ತೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ಮಾಲಲ್ಲಿ ಇರುವಂತಹ ಇಯರಿಂಗ್ಸು. ಈ ಇಯರಿಂಗ್ಸ್ ನೋಡೋಕ್ಕೆ ಎಷ್ಟು ದೊಡ್ಡದಾಗಿ ಕಾಣ್ತಿದೆ ನೋಡಿ ಸ್ನೇಹಿತರೆ. ಇದ್ರ ವೆಯ್ಟ್ ಬಂದ್ಬಿಟ್ಟು 3 ಗ್ರಾಮ್, ಸೊ 355 ಮಿಲಿ ಇದೆ. ತುಂಬ ಚೆನ್ನಾಗಿದೆ. ಹಾಗೆ ಲೈಟ್ ವೆಯ್ಟಲ್ಲಿ ಇರುವಂತಹ gold jewellery. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು necklace. ಸೊ ತುಂಬ ಗ್ರ್ಯಾಂಡ್ ಇದೆ. 10 ಗ್ರಾಮ್ 280 ಮಿಲಿಯಲ್ಲಿರುವಂತಹ ಲೈಟ್ ವೆಯ್ಟ್ necklace ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇದು ಪಿಕಾಕ್ ಡಿಸೈನ್ ರೀತಿ ಬಂದಿದೆ. ಸೊ ನೀವು ತುಂಬ ಜನ ಗ್ರ್ಯಾಂಡ್ ಲುಕ್ಕಲ್ಲಿ ಇರುವಂತಹ necklace ತೋರಿಸಿ ಅನ್ನೋರಿಗೆ ಡೆಫಿನೆಟ್ಲಿ ಈ necklace ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 25 ಗ್ರಾಮ್ಸಲ್ಲಿ ಇರುವಂತಹ 2 ಲೇಯರ್ mangalyachain. ತುಂಬ ಜನ ಕೇಳ್ತಾ ಇದ್ರಿ ಲೈಟ್ ವೆಯ್ಟಲ್ಲಿ ಇರುವಂತಹ mangalyachain ತೋರಿಸಿ ಅಂತ. ಸೊ ನೋಡಿ ಸ್ನೇಹಿತರೆ, ಲೈಟ್ ವೆಯ್ಟಲ್ಲಿ ಇರುವಂತಹ mangalyachain ತುಂಬ ಜನಕ್ಕೆ ಈ mangalyachain ಇಷ್ಟ ಆಗುತ್ತೆ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ಲೈಟ್ ವೆಯ್ಟ್ ಜ್ಯುವೆಲರಿ ತೋರಿಸಿ ಅಂತ. ಸೊ 25 ಗ್ರಾಮ್ಸ್ ಅಂದರೆ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು ಎಷ್ಟು ಗ್ರಾಮಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ಚೆಕ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಜ್ಯುವೆಲರಿ, ಸೊ ಇದು ಹಾಫ್ ಜುಮ್ಕಾ. ಇದಕ್ಕೆ 5 ಗ್ರಾಮ್ಸ್ ಇದೆ. ನೋಡ್ಬೋದು ಮೇಲ್ಗಡೆಯಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದು ಸೊ ಮರೂನ್ ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೂಡ ಇದೆ. ಹಾಫ್ ಜುಮ್ಕಾ, ಚಿಕ್ಕ ಚಿಕ್ಕದಾಗಿರುವಂತಹ ಗೋಲ್ಡನ್ ಬೀಡ್ಸ್ಗಳು ಕೂಡ ಇರುವಂಥದ್ದು. ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ವೇರ್ ಮಾಡಿದಾಗಂತೂ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ನಿಮಗೆ 5 ಗ್ರಾಮ್ಸಲ್ಲಿ ಸಿಗತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಒಂದು ಲೇಯರಲ್ಲಿರುವಂತಹ mangalyachain. ಈಗ ಟ್ರೆಂಡ್ಲಿಯಲ್ಲಿರುವಂಥ mangalyachain ಅಂತ ಇದನ್ನು ತೋರಿಸ್ತಾ ಇದ್ದೀನಿ. 32 ಗ್ರಾಮ್ಸ್ 140 ಮಿಲಿ ಇದೆ. ಸೊ ನೋಡಿ, ನಿಮಗೆ ಸೈಡಲ್ಲಿ ನಿಮಗೆ ಪೆಂಡೆಂಟ್ ಬೇಕಂದರೆ ಪೆಂಡೆಂಟ್ ಇಟ್ಸ್ಕೋಬೋದು. ಇದು ಬಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿರುವಂತಹ ನಿಮಗೆ ಬೀಡ್ಸ್ಗಳು ಥರ ದೊಡ್ಡದಾಗಿರುವಂಥದ್ದು ಗುಂಡುಗಳು. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ಡಿಸೈನಲ್ಲಿ ಇದೇ ರೀತಿ ಮಾಡಿಸ್ಕೊಂಡು ನೀವು ಸೈಡಲ್ಲಿ ಪೆಂಡೆಂಟ್ ಅಥವಾ ಸ್ಟೋನನ್ನು ಕೂಡ ಇಟ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಹೆವಿ ಲುಕ್ಕನ್ನು ಕೂಡ ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆ. ಈ ಚಾಂದಿಲಿ ಓಲೆಯನ್ನು ನೋಡ್ಬೋದು ಸ್ನೇಹಿತರೆ. ಸೊ ಎಷ್ಟು ಚೆನ್ನಾಗಿದೆ ಅಂತ. ಈಗ ಒಂದು ಟ್ರೆಂಡ್ಲಿಯಲ್ಲಿ ಇರುವಂತಹ ಒಂದು ಚಾಂದಿಲಿ ಓಲೆಯ ಲುಕ್ಕು ಕಡಿಮೆ ಗ್ರಾಮಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೊ 45 ಗ್ರಾಮ್ಸಲ್ಲಿ ಇರುವಂತಹ ಫುಲ್ ಸೆಟ್ ಇದು. ಸೊ necklace ವಿತ್ longhara. ಇಲ್ಲಿ ನೆಕ್ಲೆಸ್ಸಿಗೂ ಕೂಡ ಪೆಂಡೆಂಟ್ ಬಂದಿದೆ, ಲಾಂಗ್ ಹಾರಕ್ಕೂ ಕೂಡ ಪೆಂಡೆಂಟ್ ಬಂದಿದೆ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಹಾಗೆ ಎಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಾ ಇದೆ ಅಂತ. ಮದುವೆ ಫಂಕ್ಷನ್ಗಳಿಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನೀವೇನಾದ್ರು ತೊಗೊತಾ ಇದ್ರೆ ಖಂಡಿತ ಟ್ರೈ ಮಾಡಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು 2 ಗ್ರಾಮ್ 970 ಮಿಲಿಯಲ್ಲಿ ಇರುವಂತಹ ಲೈಟ್ ವೈಟ್ ಚೈನು. ಇದು ಮುತ್ತಿನಲ್ಲಿ ಬೀಡ್ಸ್ ಇದೆ ಮಧ್ಯ ಮಧ್ಯದಲ್ಲಿ. ಸೊ ಇದು ಜೀನ್ಸ್ಗಳ ಜೊತೆಗೆ, ಹಾಗೆ ನೀವು ನೋಡ್ಬೋದು ಪಾರ್ಟಿ ವೇರ್ ಡ್ರೆಸ್ಗಳ ಜೊತೆಗೆ ಎಲ್ಲದೂ ಕೂಡ ಮ್ಯಾಚ್ ಆಗುತ್ತೆ. ಸೊ ಡೈಲಿ ಆಫೀಸಿಗೆ ಹೋಗುವಂಥವ್ರು ಅಥವಾ ಕಾಲೇಜಿಗೆ ಹೋಗುವಂಥವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೊ ನಾನು ಇಲ್ಲಿ 45 ಗ್ರಾಮ್ನಲ್ಲಿ ತೋರಿಸಿರುವಂಥ ಸೆಟ್ಟನ್ನು ಇನ್ನೊಮ್ಮೆ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ ಹಾಗೆ ಎಷ್ಟು ಲುಕ್ ಆಗಿದೆ ಅಂತ.
ನೋಡಿದ್ರಲ್ಲ ಸ್ನೇಹಿತರೆ, ಕಡಿಮೆ ಗ್ರಾಮಲ್ಲಿ ಯಾವ ರೀತಿ ಲೈಟ್ ವೇಟ್ ಜ್ಯುವೆಲರಿಗಳನ್ನ ನೀವು ಮಾಡಿಸ್ಕೊಳ್ಬೋದು ಅಂತ. ಸೊ ಈ ರೀತಿ ಲೈಟ್ ವೇಟ್ ಜ್ಯುವೆಲರಿಗಳನ್ನ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಕಡಿಮೆ ಗ್ರಾಮ್ ಕೂಡ ಇರುತ್ತೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ತುಂಬ ಜನ ಕೇಳ್ತಿದ್ರಿ ಅಂತ ಇವತ್ತಿನ ಈ video ಮಾಡಿದ್ದೀನಿ. ಸೊ I ಹೋಪ್ಲಿ ನಿಮಗೆ ಈ video ಇಷ್ಟ ಆಗಿರುತ್ತೆ ಅಂತ ಭಾವಿಸಿದ್ದೀನಿ. video ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಇದೇ ರೀತಿ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.